ನಮಸ್ಕಾರ. ಏನು ಶಿಡ್ಲಘಟ್ಟದಲ್ಲಿ ಫುಡ್ ಪ್ರಿಯರಿಗಾಗಿ ವೆಜ್ಜು ನಾನ್ ವೆಜ್ ಒಳ್ಳೆ ಟೇಸ್ಟು, ಶುಚಿ ಮತ್ತು ರುಚಿಗೆ ಫೇಮಸ್ ಮೀಶಸ್ ದರ್ಬಾರ್.
ನಮಸ್ಕಾರ ಸ್ನೇಹಿತರೆ, ಶಿಡ್ಲಘಟ್ಟದ ಆಹಾರ ಪ್ರಿಯರ ನಿಜವಾದ ಮೆಚ್ಚಿನ ತಾಣ ಹೋಟೆಲ್ ಮಿಶೂಸ್ ದರ್ಬಾರ್ ಇದೀಗ ತನ್ನ ಒಂದನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಳ್ಳುತ್ತಿದೆ. ಮಯೂರ ಸರ್ಕಲ್ ರೋಡ್, ರಾಷ್ಟ್ರೀಯ ಹೆದ್ದಾರಿ ಮಾರ್ಗ, ಚಿಕ್ಕಬಳ್ಳಾಪುರ ಚಿಂತಾಮಣಿ ಮಧ್ಯದಲ್ಲಿರುವ ಕಾರಣ ಇಲ್ಲಿ ದಿನಪೂರ್ತಿ ಜನರ ಗದ್ದಲ. ಬೆಳಗ್ಗೆ 8ರಿಂದ ರಾತ್ರಿ 12ರವರೆಗೆ ಯಾವಾಗ ಬಂದರೂ ಟೇಸ್ಟ್ಗೆ ಡೋರ್ ಆಲ್ವೇಸ್ ಓಪನ್. ಈ ಸಂಭ್ರಮಕ್ಕೆ special 2026 bumper offer, buy one get one free. ಹೌದು, ಒಂದನ್ನು ಕೊಂಡ್ರೆ ಇನ್ನೊಂದು ಫ್ರೀ. ಅದು ಕೂಡ ಲಿಮಿಟೆಡ್ ಟೈಮ್ ಆನಿವರ್ಸರಿ ಸ್ಪೆಷಲ್.
ಅಸ್ಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ, ವಂದನೆಗಳು. ನಾವು, ನನ್ನ ಹೆಸರು ಮೊಹಮ್ಮದ್ ಕಾಶಿಫ್ ಅನ್ಸಾರಿ ಅಂತ, ಸನ್ ಆಫ್ ಇಕ್ಬಾಲ್ ಹುಸೇನ್. ನಾವು ಅಣ್ಣ ತಮ್ಮಂದ್ರು ಸೇರಿ ಒಂದು ನಾರ್ತರ್ ಗ್ರೂಪ್ಸ್ ಅಂತ ಒಂದು ಕಂಪನಿ ಮಾಡಿದ್ದೀವಿ. ಅದರಲ್ಲಿ ನಮ್ದು ಇದು ಹೋಟೆಲ್ ಮಿಶೂಸ್ ದರ್ಬಾರ್ ಅಂತ ನಮ್ದು ಒಂದು ಬ್ರ್ಯಾಂಡ್ ಇದು. ಯಾಕಂದ್ರೆ ನಮ್ದು ಎಲ್ಲ ಐದು ಬ್ರಾಂಚ್ ಇದೆ ನಮ್ದು. ಬೆಂಗಳೂರಲ್ಲಿ, ಫ್ರೇಜರ್ ಟೌನಲ್ಲಿ, ಕಮಲ್ನಲ್ಲಿ, ಏರ್ಪೋರ್ಟ್ ಅಲ್ಲಿ, ಹೊಸಕೋಟೆಯಲ್ಲಿ. ಇಲ್ಲಿ ನಮ್ ಇನ್ನೊಂದು ಹೊಸ, ನಮ್ದು ಒಂದು ವರ್ಷ ಆಯ್ತು ಇಲ್ಲಿ ಓಪನ್ ಮಾಡಿ. ಇದು ಏನಿದ್ರು ನಾವು ನೀವು ಬಂದ್ಬಿಡೋದು, ಟೆಸ್ಟ್ ಮಾಡ್ಬೋದು, ಟೇಸ್ಟ್ ಮಾಡ್ಬೋದು. ನಾವು ಎಲ್ಲ ಒಂದು ಕಷ್ಟಪಟ್ಟು ನಾವು ಕರೆಕ್ಟ್ ಒಂದು ವರ್ಷ ಆಯ್ತು. 14 ಡಿಸೆಂಬರ್ಗೆ ಒಂದು ಕರೆಕ್ಟ್ ಒಂದು ವರ್ಷ ಆಯ್ತು. ಅದಕ್ಕೋಸ್ಕರ ನಾವು ಇಲ್ಲಿ ಆಫರ್ ಹಾಕ್ಬಿಟ್ಟು ಇದು ಎವ್ರಿ ಮಂತ್ ಏನೋ ನಾವು ಚೇಂಜ್ ಮಾಡ್ತಾನೆ ಇರ್ತೀವಿ. ಇದು ಸ್ವಲ್ಪ ನ್ಯೂ ಇಯರ್ ಪ್ಲಸ್ ನಮ್ದು ಆನಿವರ್ಸರಿ ಆಫರ್ ಅಂತ ನಾವು ಒಂದು ಆಫರ್ ಕೊಡ್ತಾ ಇದ್ದೀವಿ. ಇಲ್ಲಿ ಬನ್ನಿ ಎಲ್ಲರಿಗೂ, ನಮ್ಗೆ ನಮ್ಮ ಜನಕ್ಕೆ, ನಮ್ಮ ಶಿಡ್ಲಘಟ್ಟಗೆ, ನಮ್ಮ ಇಡೀ ಡಿಸ್ಟಿಕ್ಗೆ, ನಮ್ಮ ಚಿಂತಾಮಣಿ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು, ಎಲ್ಲ ಡಿಸ್ಟಿಕ್ ಅವ್ರಿಗೆ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ. ಬನ್ನಿ, ನಮ್ಮ ಹೋಟೆಲ್ದು ಟೇಸ್ಟ್ ನೋಡಿ. ನಮ್ದು ಬಿರಿಯಾನಿ ಇರಲಿ, ನಮ್ಮ ಕಾಲ್ ಸೂಪ್ ಇರಲಿ, ನಮ್ಮ ಮಟನ್ ಬೋಟಿ ಇರಲಿ, mutton biryani, chicken biryani, chicken Hyderabad chicken ಎಲ್ಲ ಇದರಲ್ಲಿ ಮೆನ್ಯೂಲ್ ಇದೆ ನಮ್ದು.
ಇಲ್ಲಿ ಸಿಗೋದು ಏನು ಗೊತ್ತಾ? 30ಕ್ಕೂ ಹೆಚ್ಚು ನಾನ್ ವೆಜ್ ಐಟಮ್ಗಳು, kebab, mutton fry, chicken tandoori, pepper chicken, biryani ಮತ್ತು ಇನ್ನೂ ಹಲವು ಐಟಮ್ಗಳು ಒಂದೇ ರೂಫ್ ಅಡಿಯಲ್ಲಿ ಸಿಗುವ ಏಕೈಕ ತಾಣ. ಹೈಜಿನಿಕ್ ಆಗಿ ಕೊಡುವಂತಹ ಒಂದೇ ಒಂದು ಹೋಟೆಲ್ ಮಿಶಸ್. ಹೈಜಿನಿಕ್ ಫುಡ್ ಸಿಗುವ ಏಕೈಕ ಸ್ಥಳ ಮಿಶೋಸ್ ದರ್ಬಾರ್. ನಮ್ಮ ಗ್ರಾಹಕರ ಪ್ರೀತಿ ಆಶೀರ್ವಾದಕ್ಕೆ ಧನ್ಯವಾದಗಳು. ನಿಮ್ಮ ಸೇವೆಗೆ ನಾವು ಯಾವಾಗಲೂ ಸಿದ್ಧ. Buy one get one free ಆಫರ್ಗೆ ತಪ್ಪದೇ ಬನ್ನಿ. ಪ್ರೊಪ್ರೈಟರ್ ಕಾಶಿಮ್ ಅನ್ಸಾರಿ ಬ್ರದರ್ಸ್.
ನಮ್ದು ಹೊಸ ಆಫರ್ ಹಾಕಿದ್ದೀವಿ.
Okay.
Anniversary plus new year celebration. ಒಂದು ಗ್ರಿಲ್ ನಾವು ಮೊದಲೇ ಇದ್ದು ₹400, direct ₹100 discount ಕೊಡ್ತಾ ಇದೀವಿ. ಒಂದು ಫುಲ್ ಗ್ರಿಲ್ ಅಲ್ಲಿ ₹300 fish fry or chicken fried rice, egg fried rice, whatever it is, buy one get one free. ನಾವು ಪಬ್ಲಿಕ್ ಡಿಮ್ಯಾಂಡ್ ಇಂದ ಶಿಡ್ಲಘಟ್ಟಕ್ಕೆ ಬಂದಿರೋದು.
ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 8618627593. ಲೊಕೇಶನ್ ಮಯೂರ ವೃತ್ತದ ಬಳಿ, ಮಯೂರ ಸರ್ಕಲ್ ರೋಡ್, ಶಿಡ್ಲಘಟ್ಟ. ಹೆದ್ದಾರಿಯಲ್ಲಿದ್ದರಿಂದ ಸುಲಭವಾಗಿ ಕಾಣುವ ಸ್ಥಳ. ರುಚಿಯಾದ ಶುಚಿಯಾದ ಆಹಾರವನ್ನು ಸವಿಯಲು ಬೆಂಗಳೂರು ನಗರಕ್ಕೆ ಹೋಗಬೇಕಂತೇನಿಲ್ಲ. ಇಂತಹದ್ದು ಒಂದು ವ್ಯವಸ್ಥೆ ರೇಷ್ಮೆ ನಗರಿಯ ನಾಗರಿಕರಿಗೆ ಮೀಶೋಸ್ ದರ್ಬಾರ್ ಒದಗಿಸಿದೆ.
ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಗುಣಮಟ್ಟದ ಆಹಾರವನ್ನು ಒದಗಿಸುವ ವಿಚಾರದಲ್ಲಿ ಕಾಂಪ್ರಮೈಸ್ ಆಗದ ಮಿಶೂಸ್ ದರ್ಬಾರ್.
ನಮಸ್ಕಾರ. ನಮ್ಮ ಸ್ನೇಹಿತರಾದ ಕಾಶಿಫ್ ಅನ್ಸಾರಿ ಅವರು ಮಿಶೋಸ್ ದರ್ಬಾರ್ ಅಂತ ಒಂದು ಹೋಟೆಲ್ ಮಾಡಿದ್ದಾರೆ. ನಾವೆಲ್ಲ ಕುಟುಂಬ ಸಮೇತರಾಗಿ ಬಂದಿದ್ವಿ. ಬಹಳ ರುಚಿಯಾಗಿತ್ತು, ಶುಚಿಯಾಗಿತ್ತು ಊಟ. ಎಲ್ಲರೂ ಬನ್ನಿ, ಚೆನ್ನಾಗಿದೆ. ಫ್ಯಾಮಿಲಿಗೂ ಒಂದು ಪ್ರತ್ಯೇಕ ವ್ಯವಸ್ಥೆ ಇದೆ. ಒಳ್ಳೆ ವ್ಯವಸ್ಥೆ, ಶುಚಿಯಾಗಿ ಎಲ್ರಿಗೂ ಗ್ರಾಹಕರಿಗೆ ಪ್ರಭುಗಳಂತ ಎಲ್ರಿಗೂ ಒಂದು ವಿಶೇಷವಾಗಿ ವಿಶೇಷ ಸ್ಥಾನಮಾನ ಕೊಟ್ಟು ಒಳ್ಳೆ ಆರೋಗ್ಯವಂತ ಒಂದು ಫುಡ್ ಕೊಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಸ್ವಚ್ಛತೆಗೆ ಆದ್ಯತೆ ಕೂಡ ಕೊಟ್ಟಿದ್ದಾರೆ. ಎಲ್ಲ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಊಟ ಸವಿಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ. ಎಲ್ಲ ಎರಡನೇದೇನಂದ್ರೆ, ಇತ್ತೀಚೆಗೆ ನಮ್ಮ ಏನು 75ನೇ ವರ್ಷದ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಯ್ತು. ಅವಾಗ ಅವರು ಎಲ್ಲ ನಮ್ಮ ರಾಷ್ಟ್ರಾಭಿಮಾನಿಗಳಿಗೆ, ದೇಶಾಭಿಮಾನಿಗಳಿಗೆ ಎಲ್ರಿಗೂ ಉಚಿತವಾಗಿ ಏನು ನಮ್ಮ ದೇಶಭಕ್ತಿಗಳೆಲ್ರಿಗೂ ಒಂದು ಊಟ ವ್ಯವಸ್ಥೆ ಸಿಗ್ಬೇಕು ಅಂತ ಅವರು ಖುಷಿಯಾಗಿ ಅದೊಂದು ವ್ಯವಸ್ಥೆ ಮಾಡಿದ್ರು. ಈಗ ಇದು 2026 ಹೊಸ ವರ್ಷ ಬರ್ತಾ ಇದೆ. ಅದಕ್ಕೆ ಕೂಡ ಒಂದು ಹೊಸ ಹೊಸ ಆಫರ್ಗಳು ಕೂಡ ಈ ಹೋಟೆಲ್ ಇಟ್ಟಿದ್ದಾರೆ. ಎಲ್ಲ ಬಂದ್ಬಿಟ್ಟು ಶಿಡ್ಲಘಟ್ಟ ನಾಗರಿಕರು ಮಾತ್ರವಲ್ಲದೆ ಚಿಕ್ಕಬಳ್ಳಾಪುರ, ನೆರೆಹೊರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರೆಲ್ಲರೂ ಬಂದು ಒಳ್ಳೆ ಒಂದು ಫ್ಯಾಮಿಲಿಗೂ ಒಂದು ಪ್ರತ್ಯೇಕ ವ್ಯವಸ್ಥೆ ಇದೆ. ಬಂದು ಒಳ್ಳೆ ಊಟ ಸೇವಬೇಕು ಅಂತ ನಾನು ಒಂದು ಮನವಿ ಮಾಡ್ತೀನಿ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಮತ್ತೆ ಮತ್ತೆ ಬನ್ನಿ ಸರ್ ನೀವೆಲ್ಲ ಇಲ್ಲಿಗೆ. ತುಂಬಾ ರೀಸನೇಬಲ್ ರೇಟ್ಸ್ ಇದೆ, ಕ್ವಾಲಿಟಿ ಇದೆ, ಫೆಸಿಲಿಟಿ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ. ಒಂದ್ಸಲ ಬಂದು ಊಟ ಮಾಡ್ಕೊಂಡು ಹೇಳಿ ಸರ್.
ಊಟ ಹೆಂಗಿತ್ತಮ್ಮ? ಊಟ ಮಾಡಿದ್ರಲ್ಲ, ಹೆಂಗಿತ್ತಮ್ಮ?
ಚೆನ್ನಾಗಿತ್ತು. ಎಲ್ಲಾರು ಇಲ್ಲಿಗೆ ಬನ್ನಿ, ಎಷ್ಟ್ ಚೆನ್ನಾಗೈತೆ ಊಟ, ಎಲ್ಲಾರು ಬನ್ನಿ.
ಮಿಶು ದರ್ಬಾರ್ ಹೋಟೆಲ್, ಮಿಶು ದರ್ಬಾರ್ ಊಟ ಹೆಂಗಿತ್ತು?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ಸೂಪರ್ ಆಗಿತ್ತು. ಒಳ್ಳೆ ಜಾಗ, ಕುಳಿತು ಊಟ ಮಾಡೋದಿಕ್ಕೆ, ಫ್ಯಾಮಿಲಿ ಎಲ್ಲ ಸೇರಿ ಊಟ ಮಾಡೋದಿಕ್ಕೆ ತುಂಬಾ ಚೆನ್ನಾಗಿದೆ ಜಾಗ. ತುಂಬಾ ಚೆನ್ನಾಗಿದೆ ಜಾಗ, ಸೂಪರ್ ಆಗಿದೆ. ಊಟ ಎಲ್ಲ ಸೂಪರ್ ಆಗಿದೆ.
एकदम माशाअल्लाह, बहुत अच्छा था एकदम। हमें मच्छी खाए, अल्फाम खाए और egg rice, chicken fried rice खाए। एकदम बढ़िया, बहुत खूबसूरत था और टेस्ट भी बहुत अच्छा था माशाअल्लाह।
माशाल्लाह, जबरदस्त है बा।
माशाल्लाह, खाना बहुत अच्छा है। अल्हम्दुलिल्लाह, बहुत अच्छी है टेस्ट। अल्हम्दुलिल्लाह, बहुत अच्छी है टेस्ट।
माशाल्लाह, सब चीज़ बहुत अच्छा है, बढ़िया है, बहुत फाइन है, बहुत अच्छा था। मिशो दरबार का बहुत अच्छा आइटम है।
ಮಾಶಾಲ್ಲ, ತುಂಬಾ ಚೆನ್ನಾಗಿದೆ. ನಾವು ಬೆಂಗಳೂರಿಂದ ಬಂದಿದ್ದೀವಿ ಇಲ್ಲಿ ತಿನ್ನಕ್ಕೆ. ಬೆಂಗಳೂರಿಂದ ಬಂದಿದ್ದೀವಿ ತಿನ್ನಕ್ಕೆ. ಮಾಶಾಲ್ಲ, ತುಂಬಾ ಚೆನ್ನಾಗಿದೆ. ಮೀಶೋ ದರ್ಬಾರ್ ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ ಮಾಶಾಲ್ಲ. ನೈಸ್ ವ್ಯೂ ಕೊಡಿ ಎಲ್ಲರೂ, ಚೆನ್ನಾಗಿದೆ. ಗುಡ್.
ಎಲ್ಲ ಚೆನ್ನಾಗಿದೆ. ಇದು ಇಲ್ಲಿ ಐಟಮ್ ಬಿರಿಯಾನಿ, ಶವರ್ಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ನೋಡಿ, ತಿಂದು ನೋಡಿ. ನೀಟ್ನೆಸ್ಗೆ 10 ಔಟ್ ಆಫ್ 10 ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು.
It is very nice. We are here from Bangalore. Everything is very good. Ambience is very good and cleanliness is there.
Taste is very delicious and the hotel is very clean.
Shawarma बहुत अच्छा है, बिरयानी भी बहुत अच्छी है। नीटनेस तो बहुत बहुत अच्छा है नीटनेस। सभी आपको ट्राई करो एक बार, टेस्ट बहुत अच्छा है।
ಈಗಾಗಲೇ ಬೆಂಗಳೂರು ನಗರ ಇನ್ನಿತರೆ ಪ್ರದೇಶದಲ್ಲಿ ತನ್ನ 6 ಶಾಖೆಗಳನ್ನು ಹೊಂದಿದ್ದು, ಪ್ರಸ್ತುತ ಶಿಡ್ಲಘಟ್ಟ ನಗರದಲ್ಲಿ 7ನೇ ಶಾಖೆ ಆರಂಭವಾಗಿ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದೆ. 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ದೇಶ ಅಭಿಮಾನಿಗಳಿಗೆ ಒಳ್ಳೆಯ ಆಹಾರವನ್ನು ಸವಿಯಲು ಅವಕಾಶ ಮಾಡಿಕೊಟ್ಟ ಮಿಶೂಸ್ ದರ್ಬಾರ್ ಹೋಟೆಲ್ ಮಾಲೀಕರು ಇದೀಗ ಹೊಸ ವರ್ಷಕ್ಕೆ ಹೊಸ ಆಫರ್ ಸಹ ಗ್ರಾಹಕರಿಗೆ ನೀಡಿ ಗ್ರಾಹಕರ ವಿಶ್ವಾಸವನ್ನು ಉಳಿಸುವ ಕೆಲಸವನ್ನು ಮಾಡಿದ್ದಾರೆ. ಇಂದೇ ಭೇಟಿ ಕೊಡಿ ಮಿಶೂಸ್ ದರ್ಬಾರ್. ಒಂದೇ ಕಡೆ ವೆಜ್ ಆ್ಯಂಡ್ ನಾನ್ ವೆಜ್ ಸಿಗುವಂಥ ಏಕೈಕ ಸ್ಥಳ ಶಿಡ್ಲಘಟ್ಟದಲ್ಲಿ ಸಿಗುವಂತಹ ಈ ಒಂದು ಮಿಶೂಸ್ ದರ್ಬಾರ್ನಲ್ಲಿ ಟೇಸ್ಟ್ಗೆ ನಿಮಗೆ ಯಾವುದೇ ರೀತಿ ಕಾಂಪ್ರಮೈಸ್ ಇರೋದಿಲ್ಲ.
ನಮ್ಮ ಹೋಟೆಲ್ ಟೇಸ್ಟ್ ನೋಡಿ, ನಮ್ದು ಬಿರಿಯಾನಿ ಇರಲಿ, ನಮ್ಮ ಕಾಲ್ ಸೂಪ್ ಇರಲಿ, ನಮ್ಮ ಮಟನ್ ಬೋಟಿ ಇರಲಿ, mutton biryani, chicken biryani, chicken Hyderabad chicken ಎಲ್ಲ ಇದರಲ್ಲಿ ಮೆನ್ಯೂಲ್ ಇದೆ ನಮ್ದು.
ಹೋಟೆಲ್ ಅಂತ ಹೇಳಿದ ತಕ್ಷಣ ಎಲ್ಲರೂ ಒಳಗಡೆ ಅಲ್ಲೆಲ್ಲ ರೆಸಿಪಿಗಳೆಲ್ಲ ರೆಡಿ ಮಾಡಿ ಇಕ್ಕಿರ್ತಾರೆ. ನೀವು ಹೈಜಿನಿಕ್ ಆಗಿ ಯಾವ ತರ ಇದನ್ನ ನ್ಯಾಚುರಲ್ ಆಗಿ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ತರ ಉಪಯೋಗ ಮಾಡ್ತಾರೆ?
ನಾವು ಓಪನ್ ಕಿಚನ್ ಇಟ್ಬಿಟ್ಟಿದೀವಿ ಸರ್. ಪಬ್ಲಿಕ್ ಏನ್ ಬಂದು ನೋಡ್ಬೋದು, ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಆಗ್ತಾ ಇದೀವಿ, ಅದರಲ್ಲಿ ಏನೇನು ಪ್ರೊಸೀಜರ್ ಇದೆ ನಮ್ದು, ಅವ್ರು ಮುಂದೆನೆ ನೋಡ್ಬಿಟ್ಟು ಅವರು ತಗೊಂಡ್ಬೋದು. ಆ ಕಿಚನ್ ನಮ್ದು ಓಪನ್ ಕಿಚನ್ ಇದೆ, ಇಲ್ಲಿ ಎಲ್ಲ ಓಪನ್ ಇಟ್ಬಿಟ್ಟಿರೋದು ನಾವು. ನಾವ್ ಯಾವ್ದಕ್ಕೂ ಸಪ್ರೇಟ್ ಹೋಗ್ಬಿಟ್ಟು ಒಳಗಡೆ ಮಾಡ್ಬಿಟ್ಟು ಇದು ಮಾಡ್ಬಿಟ್ಟು ನಾವು ಸರ್ವ್ ಮಾಡೋದಿಲ್ಲ, ಮುಂದೆನೇ ಇರೋದಿಲ್ಲ. ನಾವು ಬಿರಿಯಾನಿನೂ ಅಷ್ಟೇ, ನಮ್ಗೆ ಏನೇನ್ ಐಟಮ್ ನಾವು ರೆಗ್ಯುಲರ್ ಐಟಮ್ ನಾವ್ ಏನ್ ಬರ್ತೀವಿ ನಾವು ಅದು ಬೇಕಾದ್ರೆ ನೀವು ಟರ್ನ್ ಮಾಡಿ ನೋಡ್ಕೊಳ್ಬೋದು. ಎಲ್ಲ ಓಪನ್ ಕಿಚನ್ ಇಟ್ಬಿಟ್ಟಿರೋದು. ನಮ್ ನೀಟ್ನೆಸ್, ನಮ್ದು ಇದ್ರದ್ದು ಎಲ್ಲ ನಮ್ ಜಜ್ಡೈಲ್ ಇರಲಿ, ನಮ್ದು ಒಂದು ಬ್ರ್ಯಾಂಡ್ ಅಲ್ಲಿ ನಮ್ ಯೂಟ್ಯೂಬ್ ಚಾನೆಲ್ ಎಲ್ಲ ನಮ್ದು 5 ಸ್ಟಾರ್ ಕೊಟ್ಟಿರೋದು ಎಲ್ಲರೂ.
ಎಷ್ಟು ಎಷ್ಟು ರೆಸಿಪಿಗಳಿದೆ ಸರ್ ನಿಮ್ಮ ಹತ್ರ? ವೆಜ್ ಅಲ್ಲಿ ಎಷ್ಟಿದೆ, ನಾನ್ ವೆಜ್
ವೆಜ್ ಅಲ್ಲಿ ಅರೌಂಡ್ 12 to 15 ಇದೆ ವೆಜ್ ಅಲ್ಲಿ. ಮತ್ತು ಪರೋಟ ಐಟಮ್, ಪರೋಟ ಇದೆ, ಸಿಪಿ ಇದೆ, ಬಟರ್ ರೋಟಿ, ತಂದೂರಿ ರೋಟಿ, ಅದೆಲ್ಲ ಐಟಮ್ ಏನೇನು ಇರ್ತದೆ ಎಲ್ಲ ಐಟಮ್ ಇರ್ತದೆ. ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, MR, ghee rice, ಕಬಾಬು ಎಲ್ಲ ಆಫರ್ಗಳೆಲ್ಲ. ಇದು ಇವಾಗ ಹೊಸ ಆಫರ್ ಕೊಟ್ಟು ಅಲ್ಲಿ ಬ್ಯಾನರ್ ಹಾಕಿದ್ದಲ್ಲಿ ಎಲ್ಲದಕ್ಕೂ ಆಫರ್. ಮತ್ತು ಗ್ರಿಲ್, ಫುಲ್ ಗ್ರಿಲ್ ತಗೊಂಡ್ರೆ 300 ರೂಪಾಯಿ, ಎಲ್ಲದು 1+1. ಚಿಕನ್ ಫ್ರೈಡ್ ರೈಸ್ ತಗೊಂಡ್ರೆ ಒಂದ್ ತಗೊಂಡ್ರೆ ಒಂದ್ ಫ್ರೀ, ಎಗ್ ಫ್ರೈಡ್ ರೈಸ್ ತಗೊಂಡ್ರೆ ಒಂದ್ ತಗೊಂಡ್ರೆ ಒಂದ್ ಫ್ರೀ. ಫಿಶ್ ಯಾವ್ದಾದ್ರೆ ಇಲ್ಲಿ 4 ಐಟಮ್ ಬ್ರ್ಯಾಂಡ್ ಇದೆ ಫಿಶ್, ಅದು ಯಾವ್ದಾದ್ರು ಒಂದ್ ತಗೊಂಡ್ರೆ ಒಂದು ಫ್ರೀ ಆಫರ್ ಇದೆ.
ಮೀಶೋಸ್ ದರ್ಬಾರ್ನ ವಿಶೇಷತೆ ಯಾವುದು ಸರ್? ಮೀಶೋಸ್ ದರ್ಬಾರ್ನ ಸ್ಪೆಷಲ್ ಫುಡ್ ಯಾವುದು?
ಸರ್, ಸ್ಪೆಷಲ್ ಫುಡ್ ಅಂದ್ರೆ ಒಂದು ಚಿಕನ್ ಲಾಲಿಪಾಪ್ ಇದೆ, ಕಾಲ್ ಸೂಪ್, ಮಟನ್ ಕಾಲ್ ಸೂಪ್ ಇದೆ, ಮಟನ್ ಬೋಟಿ, ಇರಾನಿ ರೋಟಿ, ಬಟರ್ ರೋಟಿ, ಅದಕ್ಕೆಲ್ಲ ಚಿಕನ್ ಹೈದರಾಬಾದಿ, ಮಟನ್ ಹೈದರಾಬಾದಿ, ಅದೆಲ್ಲ ಐಟಮ್ ಎಲ್ಲ ಇಷ್ಟಪಡ್ತಾರೆ. ಯಾವ್ದಿಲ್ಲ ಅಂತಿಲ್ಲ ಸರ್, ಪರ್ಟಿಕ್ಯುಲರ್ ಬಿರಿಯಾನಿಗಳು ಹೋಗುತ್ತೆ. ಇದು ನಾವು ಹೇಳಿದಾಗ ಮಟನ್ ಸೂಪ್ ಅದೆಲ್ಲ ರೆಗ್ಯುಲರ್ ಆಗಿ ಹೋಗುತ್ತೆ
ಮೀಶೋಸ್ ದರ್ಬಾರು ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
ಸರ್. ನಾವು ಬೆಳಿಗ್ಗೆ 8 ಗಂಟೆಯಿಂದ 3 ಶಿಫ್ಟ್, 3 ಶಿಫ್ಟ್ ಇದೆ ಸರ್ ನಮ್ದು. 8 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಅವೈಲೇಬಲ್ ಇರ್ತದೆ ಸರ್.
ಸರ್, ಎಲ್ಲ ರೀತಿಯ ಫುಡ್ಡು ಅವೈಲೇಬಲ್ ಇರುತ್ತೆ?
100% ಇರ್ತದೆ.
ಎವ್ರಿ ಡೇ ಓಪನ್ ಇರುತ್ತೆ?
ಎವ್ರಿ ಡೇ ಓಪನ್ ಇರ್ತದೆ. ನಮ್ಗೆ ರಜಾನೇ ಇಲ್ಲ. Only for the religious holiday ಇದ್ರೆ ಆವಾಗ ನಾವು ಇದೆಲ್ಲ ಎಲ್ಲ ಅವ್ರಿಗೂ ಟೈಮಿಂಗ್ ಬೇಕಲ್ಲ, ಅವ್ರಿಗೂ ಇದು ಗೊತ್ತೆ, ಅದಕ್ಕೆ ಮಾತ್ರ ಹಾಲಿಡೇ.
ಸರ್, ಈಗ ಚಿಕನ್ನಲ್ಲಿ ಎಲ್ಲ ರೆಸಿಪಿಗಳು ಹೇಳಿದ್ರಿ, <clears throat> ಚಿಕನ್ನಲ್ಲಿ ಲಾಲಿಪಾಪ್ ಹೇಳಿದ್ರಿ, ಕಬಾಬ್ ಹೇಳಿದ್ರಿ, ಫಿಶಲ್ಲಿ ಯಾವ್ದಾವ್ದು ಇದೆ?
ಫಿಶ್ ಅಲ್ಲಿ ನಿಮ್ಗೆ ಫಿಶ್ ಫ್ರೈ ಇದೆ, ಫಿಶ್ ಸ್ಟೀಮ್ ಇದೆ, ಬೇರೆ ಬೇರೆ ಐಟಮ್.
ಇದು ಮಟನ್ನಲ್ಲಿ ಯಾವ್ದು ಮಾಡ್ತೀರಿ ನೀವು?
Mutton Hyderabadi, mutton Kolhapuri, mutton chops, mutton biryani, mutton boti, mutton ಕಾಲ್ ಸೂಪು ಎಲ್ಲ ತುಂಬಾ ಒಳ್ಳೆ ವೆರೈಟಿ. ಹೇಳಕ್ಕೆ ಇವಾಗ ನಿಮ್ಗೆ ವಿಡಿಯೋ ಎಲ್ಲ ಸಾಲಲ್ಲ ಸರ್, ಅಷ್ಟು ಐಟಮ್ ಇದೆ ನಮ್ಮ ಹತ್ರ. ಅದು ಏನಿದೆ ಅವೈಲಬಿಲಿಟಿ ಏನಿಲ್ಲ, ಎಲ್ಲ ಅವೈಲಬಿಲಿಟಿ ಇರ್ತದೆ, ಇಲ್ಲ ಅಂತಿಲ್ಲ. ಯಾವ ರಾತ್ರಿ 12 ಗಂಟೆಗೆ ಬನ್ನಿ, 1 ಗಂಟೆಗೆ ಬಂದ್, ಸಾರಿ, 11 ಗಂಟೆಗೆ ಬನ್ನಿ, 2 ಗಂಟೆಗೆ, 12 ಗಂಟೆಗೆ ಬನ್ನಿ, ನಾವು ಸರ್ವಿಸ್ ಕೊಡ್ತೀವಿ ಸರ್.